ಗ್ರಾಮದ ಹಿರಿಯರು, ಯುವಕರು, ಮುಖಂಡರು ಕುಡ್ಕೊಂಡ ಈ 19ನೇ ತಾರೀಕಿನ ಇಟ್ಕೋಬೇಕಂತೇಳಿ ನಾವೆಲ್ಲ ಮಾಡಿ. ಯಾಕಂದ್ರೆ ನಿಮ್ಗೆ ಏನ್ ನಾವು ಮಾತು ಕೊಟ್ಟಿದ್ವಿ, ನಮಗೆ ನಾವು ಬಹುಮಾನ ರೊಕ್ಕ ಇಟ್ಕೋಬೇಕು ಅನ್ನೋ ಉದ್ದೇಶ ಇಲ್ಲ. ಆದ್ರೂ ನೀವು ಡ್ರೈವರ್ ಒಬ್ರು ಏನೈತೆ ಅಂದ್ರೆ ನಮಗೆ ಬಹಳ ಒಂದ್ ಸ್ವಲ್ಪ ಇದ್ರಲ್ಲೇ ಮಾತಾಡ್ರಿ, ಗೌರಲ್ಲೇ ಮಾತಾಡ್ರಿ ಅಂತ ನಾವು ಏನಂತಂದ್ರೆ ನಾ ಕ್ಯಾನ್ಸಲ್ ಮಾಡಿದ್ವಿ. ಈಗ ಅದಕ್ಕ ಇವತ್ತ ನಿನ್ನೆಯಿಂದ ಬಂದ್ ಆಡಿರಿ. ನಮ್ಮ ನೀಲಕೋಟಿ ಕಮಿಟಿ ಬತ್ತಲ್ಲ, ಈ ಕಣದ ಬತ್ತಲ್ಲ, ಯಾರ ಮಾತನ್ನ ಮಾತಾಡ್ಬೇಕು. ನಮ್ಮ ಎಲ್ಲ YouTube ಮಿತ್ರರು ಸ್ವಲ್ಪ ವಿಡಿಯೋ ಮಾಡ್ಕೊರಪ್ಪ. ನಮ್ ಬದಲ ಹಂಗೆ ತಿಳ್ಕೊಕ್ ಹೋಗ್ಬೇಡ್ರಿ. ನಾವು ತಿಂಗಳದಾಗ ಒಂದು ಕಾರ್ಯಕ್ರಮ ಮಾಡ್ತೇವೆ ನಾವು. ನೀರಲಕೋಡಿ ಅಂದ್ರೆ ಹಾಗಾದ್ರೆ ತಿಳ್ಕೊಬೇಡ್ರಿ, ತಿಂಗಳದಾಗ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವ. ಆರ ಆ ಡ್ರೈವರ್ ಒಂದ್ ಸ್ವಲ್ಪ ಹಿಡ್ಕೊಂಡ್ ಮಾತಾಡ್ಲಿಲ್ಲ ಅಂದ್ಕೊಂಡು ನಾವು ಸ್ವಲ್ಪ ಇದ್ರ ಮಾಡಿದ್ವಿ. ದೊಡ್ಡ ಬಣ ಮಾತಾಡ್ರಿ, ಯಾರ ಮಾತು ಹೆಂಗಾತು ಕಣ, ಹೆಂಗಾತು ನಿಮಗ, ಹೆಂಗ ಏನಾತು ಎಲ್ಲ ಹೇಳ್ರಿ ಒಂದ್ ಸ್ವಲ್ಪ.
ಏನ ಎಲ್ಲರಿಗೂ ನಮ್ಮ ಅಭಿಮಾನಿಗಳಿಗೆ ನಮಸ್ಕಾರಗಳು. ನೀರಲಕೋಡಿ ಮತ್ತು ಎಲ್ಲ ಗಜಾನನ ಯುವಕ ಮಂಡಳಿಗೆ ನನ್ನ ಪದಗಳನ್ನು ತೋರಿಸ್ತೀನಿ. ಏನಿಲ್ಲ, ನಾ ಎಲ್ಲಾ ಕಡೆ ಬಾಳ ಮಾತಾಡ್ರಿ. ನಮಗೂ ಪ್ರವೇಶ ಫೀ 40-45 ಸಾವಿರ ರೂಪಾಯಿ ಪ್ರವೇಶ ಫೀ ಆತು. ತಗೊಂದಿನ ಕಾಮಗ ಗಜ ಗಣಪತಿ ಉತ್ಸವ ಮಾಡ್ತಾರೋ ಅವನ ರೊಕ್ಕ ಇದನ್ನ ಮಾಡ್ತಾರ ತಗೋತೇವ ಹಂಗೆಲ್ಲ ಮಾತಾಡಿದ್ರು. ಆದ್ರ ಹಂಗೇನ ರೊಕ್ಕ ಇಟ್ಕೊಲಿಲ್ಲ ಅನ್ನಗಳ. ನಾಲ್ಕು ಕಣ ಚೇಂಜ್ ಮಾಡಿರ್ಕ್ರೆ ಆಡ್ಸಿರ್ಲ. ಅವ್ರ ಊರಾನಿಕಿತನು ಕಣ ಮಾತ್ ಬಾಳ ತಿಂಡಿಲೆ ಜನಾನು ಹಂಗ ಕುಡಿತಾನ. ಎಲ್ಲ ಅಭಿಮಾನಿಗಳು ಬಾಳ ಚಂದ ಕೊಟ್ಟಿರು. ಎಲ್ಲಾ ಚಲೋ ಆಗೈತನ. ಆ ಗಣಪತಿ ಒಳ್ಳೇದ್ ಮಾಡ್ಲಿ, ಹನುಮಪ್ಪ ಅಜ್ಜ, ಬಸವ ದೇವರ ಎಲ್ಲಾ ಚಲೋ ಮಾಡ್ಲನ. ಕಮಿಟಿ ಮಾತ್ರ ನಿಯತ್ಲೆ ಆಡ್ಸ್ರನ, ಮೆಚ್ಚಬೇಕಣ್ಣ ಕಮಿಟಿಗೆ. Thanks ಅಣ್ಣ, thanks ಎಲ್ಲಾರಿಗೂ, ಗಾಡಿಯಾರಿಗೂ ಧನ್ಯವಾದಗಳು ಅಣ್ಣ. ಬಂದವ್ರಿಗೆ. ನಮ್ ರಾಜು ಅಣ್ಣ ಬಂದಾನ್ರಿ. ರಾಜು ಅಣ್ಣನ ಕೈ ಹಿಡ್ಕೊಡ್ರಿ, ಮಾತಾಡ್ಲಿ.
ಅಣ್ಣ, ತಳಗ್ ಬಾ, ತಳಗ್ ಬಾ, ತಳಗ್ ಬಾ ಅಣ್ಣ. ಏನ ರಾಜು ಅಣ್ಣ, ನೀವಂದೇಟ್ ಮಾತಾಡ್ಬೇಕ. ರಾಜು ಅಣ್ಣ ಬಾ. ಎಲ್ಲರ್ಕ ಹುಡ್ಡ ಮೇಲಾರ ಆತ. ಮಾತಾಡ್ತಾರ ಮಾತಾಡ್ತಾರ ಗಪ್ಪ.
ಇಲ್ಲಿ ಸೇರಿದಂತ 10 ಹೋಟೆಲ್ ಮ್ಯಾಗ ಹತ್ತಣ. ಇಲ್ಲಿ ಸೇರಿದಂತ ನೂರಾರು ಜನ, ನೂರಾರು ಗ್ರಾಮಗಳ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತ ಈ ಒಂದು ಟ್ರ್ಯಾಕ್ಟರ್ ಜಗ್ಗೋ ಸ್ಪರ್ಧೆಯನ್ನ ನೋಡ್ಲಿಕ್ಕೆ ನಮ್ಮ ಅಭಿಮಾನಿ ದೇವರುಗಳು ಕೂಡಿರಿ. ಆದ್ರೂ ಮಾನ್ಯ ನಮ್ಮ ನೇರ್ಲಕೋಡ್ಯಾಗೂ ಕೂಡ ಇದೇ ರೀತಿ ಕೂಡಿ ಒಂದು ಕಾರ್ಯಕ್ರಮ ಬಹಳ ಎಲ್ಲ ನೀವು ಪ್ರೋತ್ಸಾಹ ಮಾಡಿದ್ರಿ. ಆದ್ರೂ ಏನೋ ಅಚಾನಕ್ ಕಾರಣದಿಂದ ಇದಾಗಿತ್ತು. ಇವತ್ತ ನಮ್ಮ ಫೈನಲ್ ಬಂದೈತಿ ಮ್ಯಾಚ್. ಈಗ ಇನ್ನೇನು ನಾವು ಚಾಲು ಮಾಡ್ತೀವಿ. ನಮ್ಮ ನೀರ್ಲಕೋಡಿ ಅವ್ರು ಹೇಳಿದ್ರ, ನಮ್ಮ ದೊಂಡಪ್ಪಣ್ಣ ಹೇಳಿದ್ರ, ಎಲ್ಲ ಏ ಗಾಬರ್ತವ ಏ ಎಲ್ಲಾರ ತಲೆಯಾಗ ಏನತ್ತಂದ್ರ ಈ ಟ್ರ್ಯಾಕ್ಟರ್ ಡ್ರೈವರ್ ತಲೆಯಾಗ ಏನಪ್ಪ ಅಂದ್ರ ಒಂದ್ 40, 50, 45,000 ರೂಪಾಯಿ ಪ್ರವೇಶ ಫೀ ಕುಡಿತಿ. ಇವ್ರ ರೊಕ್ಕ ಏನೈತಂದ್ರ ಕಮಿಟಿಗೆ ರೊಕ್ಕ ಇಟ್ಕೋ ಸಲುವಾಗಿ ಏನೈತಂದ್ರ ಕಣ ಬಂದ್ ಮಾಡ್ಯಾರು. ಇನ್ ಅದ ಪ್ರವೇಶ ಫೀ ತಕೊಂಡ ಇವ್ರ ಗಣಪನ ನೀರು ಕೊಡಿ ಏನೈತಂದ್ರ ಗಣಪನ ಉತ್ಸವ ಮಾಡ್ತಾರ ಅಂತೇಳಿ ಮಾತಾಡಿರ. ನಾವು ತಿಂಗಳನ್ಯಾಗ ಒಂದ್ ಕಾರ್ಯಕ್ರಮ ಮಾಡ್ತೀವಿ ಅಂತಾವ ಲಕ್ಷ ಗಟ್ಟಲೆ ಖರ್ಚು ಮಾಡಿ. ನಮಗ್ ಪಾಪ ಇಂತ ಟ್ರ್ಯಾಕ್ಟರ್ದವ್ರ ಅವ್ರ ಇಟ್ಟು ಟ್ರ್ಯಾಕ್ಟರ್ ಈಗ ದೂರಿಂದ ಬಂದು ಎಣ್ಣೆ ಹಾಕೊಂಡ ಇಟ್ಟೆಲ್ಲ ಆಡ್ತಾರಂದ್ರ ಅವ್ರ ಬದ್ದಲ್ ಬಹಳ ಅಭಿಮಾನ ಇರ್ತೈತಿ. ಅಂತ ಒಂದ್ ವಿಚಾರ ಮಾಡುವ ನಮ್ಮ ನೀಲಕೊಡಿ ಮಂದಿ ಅಲ್ಲ. ಅದಕ್ಕೆ ನಾವ್ ಏನಂದ್ರ ಗಣಾಚೌತಿ ಮುಗಿದ್ರು ನಾವೇನ ಜನಕ್ ಮಾತು ಕೊಟ್ಟಿದ್ದೀವಿ, ಏನ್ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಮಾತು ಕೊಟ್ಟಿದ್ವಿ, ಗಣಾಚೌತಿ ಮುಗಿಲ್ ತಮ್ಗೋರ್ರಿ ಆರ ಹೊಳ್ಳಿ ಎಲ್ಲಾ ಟ್ರ್ಯಾಕ್ಟರ್ದವ್ರನ್ನ ಮಡಿಗೆ ಮಾಡ್ಕೊಂಡ್ ಕರೆದ ಕಡಿಗೆ ಅವ್ರಿಗೆ ಏನೈತಂದ್ರ ನಮ್ಮ ನೀಲಕೊಡಿ ಕರೆದಾಗ ಆಯುಷ ಅವ್ರಿಗೆ ನಾವು ಬಹುಮಾನ ಅವ್ರು ರೊಕ್ಕ ಹೋಗಪ್ಪ ಅಂತೇಳಿ ಏನಂದ್ರ ಇವತ್ತು ನಾವು ತೀರ್ಮಾನ ಮಾಡಿ ಇವತ್ತೆಲ್ಲ ಆಡ್ಸಿವಿ. ನೀವೆಲ್ಲ ಬಹಳ ದೂರಿಂದ ಬಂದು ಸಾವಿರಾರು ಸಂಖ್ಯೆದ ಬಂದರೆ ನಮಗೆಲ್ಲ ಬಹಳ ಖುಷಿ ಆಗೈತಿ. ನಿಮ್ಮೆಲ್ಲರಿಗೂ ಸಮಸ್ತ ನಮ್ಮ ನೀರಲಕೊಡಿ ಯುವಕ ಮಂಡಳಿ ವತಿಯಿಂದ, ನಮ್ಮ ನೀರಲಕೊಡಿ ಗ್ರಾಮದ ವತಿಯಿಂದ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೀವಿ. ಈಗ ನಮ್ಮ ಕಮಿಟಿ ಬದಲ ಎರಡು ಮಾತು ಮಾತಾಡ್ಕೊಂಡ ಫೈನಲ್ ಮ್ಯಾಚ್ ಇದ್ರಾಗ ಯಾರು ಗೆದ್ದಿತಾರಲ್ಲ, ಇದ್ರಾಗ ಯಾರು ಗೆದ್ದಾರ ಒಂದನೇ ನಂಬರ್, ಯಾರು ಸೋಲ್ತಾರ ಎರಡನೇ ನಂಬರ್. ಅಣ್ಣ ಮಾತಾಡ, ಚಂದ ಮಾತಾಡ ಕಮಿಟಿ ಬದಲ. ಅವಾಗ ಮೈಂಡ್ ಬಹಳ ಅಪಾರ್ಥ ತಿಳ್ಕೊಂಡಾರೆ. ಹಂಗಿಲ್ಲ, ನಾವ ತಿಂಗಳ ತಿಂಗಳ ಒಂದ್ ಕಾರ್ಯಕ್ರಮ ಮಾಡ್ತೀವಿ ಅಂತಾವ.
ಎಲ್ಲ ಈ ಊರಿನ ಹಿರಿಯರಿಗೂ ಮತ್ತು ಕಮಿಟಿ ಅವರಿಗೂ ನನ್ನ ಗಾಡಿ ವತಿಯಿಂದ, ನನ್ನ ಅಭಿಮಾನಿ ವತಿಯಿಂದ ಎಲ್ಲ ನಾನು ಧನ್ಯವಾದ ಹೇಳ್ತೇನೆ.
ಏ ಸುಮೀರಪ್ಪ.
ಇದು ಏನಿಲ್ಲ, ನಾ ಈ ಕಣದ ಬದಲು ಅಂದ್ರೆ ಇದಕ್ಕೆ ನಮಗೆ ರೋಡನ್ನ ನಮಗೆ ಬರೋಬ್ಬರಿ ಸಿಗ್ಲಿಲ್ಲ. ಮೊದಲೇ ಮಾತ. ನೀವು ಏನ್ ಮಾಡಿದ್ರಿ, ನಮ್ಮ ಗಾಡಿಯವ್ರ ಮ್ಯಾಗ ರೋಡ್ ನೀವು ಯಾವ ಚಾಯ್ಸ್ ಮಾಡ್ತೀರಿ ಅದ್ರ ರೋಡ್ ನಾವು ಹಾಕ್ತೀವಿ ಅಂತ ನಿಮ್ಮದು ನೀವು ಏನು ತಪ್ಪು ಇಟ್ಕೊಂಡಿಲ್ಲ. ನಿಮ್ದ ನಿಮ್ಮ ಕಮಿಟಿ ಅವ್ರ ತಪ್ಪತ್ತ ನಂಗೂ ಇಲ್ಲ. ಈಗ ಏನ್ ನೀವು ಮತ್ತೆ ಈಗ ಕ್ಯಾನ್ಸಲ್ ಆಯ್ತು, ಹೊಳ್ಳಿ ಆಡ್ಸೇ ಇಲ್ಲ ಹಿಂಗೆ ಯಾರು ನಮಗ. ಇದೊಂದು ಫಸ್ಟ್ ಕಂಡಿವ್ ನಾವು 9 ವರ್ಷದಾಗ ಇದು ಫಸ್ಟ್ ಕಂಡನ್ನ. ಯಾಕೆ ಕಂಡನಪ್ಪ ಅಂದ್ರ ಈ ರಗಡ 537ನೇ ಕಣ ಮೊನ್ನೆ ನಿನ್ನೆ ಫಸ್ಟ್ ಆಗೈತೆ ಹೆಚ್ಚಪ್ಪ. ಆಟ ರೋಡ್ ಸಮಾಧಾನ ಆಗ್ರಿ, ಕೂಗ್ ಹೊಡಿಯೋವಾಗ ಏನೂ ಅರ್ಥ ಇಲ್ಲ. ಖುಷಿ ಪಡ್ರಿ, ಅದ ಬಾ ಅರ್ಥ ಐತಿ. ಮತ್ತೆ ಕೂಗ್ ಹೊಡೆದ ಬಾಯಿ ಮಾಡ್ತಿರ್ಲಿ, ಅದು ಅಭಿಮಾನಿಗಳು ಯಾರು ಅನ್ನಂಗಿಲ್ಲ. ಮತ್ತೆ ಅದಕ್ಕೆ ನೆನಪಿಟ್ಕೋರಿ ನೀವು. ಎಷ್ಟ್ ಮನಸ್ಸಿನ್ಯಾಗ ಗಾಡಿ ಅವ್ನ್ ಚಲೋ ಆಡ್ದಪ್ಪ, ಅವ್ನ್ ಚಲೋ ಅದನಪ್ಪ ಅಂತ ನೀವು ಎಷ್ಟ್ ಮನಸ್ಸಿನ್ಯಾಗ ತೃಪ್ತಿ ಪಡೆದು ಹೋಗಿರ್ಲಿ, ಅದ ನಮಗ್ ಸಿಗ್ತೈತಿ. ನೀವು ಹಣ್ಣ ಕೂಗ್ ಹೊಡ್ದು ಏನ್ ಮಜಾ ಮಾಡಿ ಹೋಗಿರ್ಲಿ, ಅದ ನಾವು ಖುಷಿನ ಅಲ್ಲ, ಅದ ಖುಷಿ ಕೊಡಂಗಿಲ್ಲ. ಅದೇನು ಅದೇನೈತಿ ಮಾಡ ಮಜಾ ಮಾಡಿ ಹೋಗೋದು, ಯಾವ ಗೆತ್ತಲ್ಲ ಅವ್ನು ಒಂದು ಕೂಗ್ ಹೊಡೆದ್ ಬಿಡುದು, ಅದ್ ನಡೆಯಂಗಿಲ್ಲ. ಇರ್ಲಿ, ಎಲ್ಲ ಈ ಕಮಿಟಿ ಹಿರಿಯರಿಗೂ ಮತ್ತೆ ಈ ಬಂದಂತ ಮಂದಿಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಏನ್ ಚಲೋ ಆಡ್ಸಿರಿ ಕಣ, ಏನ ಲಾಸ್ಟಿಗೆ ಬಂದ್ ನಿಮ್ಗೆ ರೋಡ್ ಚಲೋ ಸಿಗ್ತಿ. ಎಲ್ಲಾರು ದೇವ್ರ ಪುಣ್ಯದಿಂದ ನಿಮಗೂ ಚಲೋ ಆಗ್ಲಿ. ಮುಂದೆ ಈಗ ಬಹುಮಾನ ಕೊಟ್ಟಂತವ್ರಿಗೂ ಹೇಳ್ತಾನೆ, ನಮಗ ಒಂದ್ ಯಾರ ಒಂದ್ ನಮ್ಮ ಮನ್ಯಾಗ ನಾವು 10 ರೂಪಾಯಿ ನಮ್ಗೆ ಕೊಡಾಕ ಆಗೋದಿಲ್ಲ. ಅವ್ರಿಗೆ ದೇವ್ರ ಅಂತ ಅವ್ರು ಮಾಡೋ ಕೆಲಸದೊಳಗ ಎಲ್ಲ ಅವ್ರಿಗೆ ದೇವ್ರ ಕೊಟ್ಟ ಅವ್ರಿಗೂ ಚಲೋ ನಡೆಸ್ಲಿಪ್ಪ, ಇನ್ನೊಂದ್ ಇಂತ ಇನ್ನೊಂದಿಟ್ಟು ಕೊಡುವಂತ ಅವ್ರಿಗೂ ಕೋಲಿಪ್ಪ ದೇವ್ರ ಅನ್ನಂಗ ನನ್ನ ಅಭಿಮಾನಿಗಳಿಂದ ಮತ್ತು ನಮ್ಮ ಟ್ಯಾಟರ್ ಮಾಲಕರ ವತಿಯಿಂದ ನನ್ನ ಬೇಡಿಕೆ. ನಾನು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಇನ್ನೊಂದು ಲಾಸ್ಟ್ ಒಂದ್ ವಿಷಯ ಏನಪ್ಪಾ ಅಂದ್ರ, ನಮ್ಮ ನೀರ್ಲಕೊಡಿಯಾಗ ನಾವು 4 ಕಣ ಚೇಂಜ್ ಮಾಡಿದ್ವು. ಅಲ್ಲಿ ಯಾಕಂದ್ರ ಸವತಾಳ ನಮಗ ಕಣ ಸಿಗ್ಲಿಲ್ಲ. ಆದ್ರೂ ಇವತ್ತು ನಮ್ಮ ಮರಾಕೊಡಿ, ವಿಶೇಷವಾಗಿ ನಾವು ಮರಾಕೊಡಿ ಗ್ರಾಮಸ್ಥರು ನಾವು ನಮ್ಮ ಸಮಸ್ತ ನೀರ್ಲಕೊಡಿ ಜನತೆ ಪರವಾಗಿ ನಾವು ಧನ್ಯವಾದ ಹೇಳ್ಬೇಕು. ಇವತ್ತು ನಮ್ಮ ನೀರ್ಲಕೊಡಿಯಾಗಿ ಎಲ್ಲಿ ಕಣ ಈ ರೀತಿ ಸಿಗಂಗಿಲ್ಲ. ಇಲ್ಲಿ ಬಂದು ನಾವು ಮರಾಕೊಡಿ ನೋಡಕ ಈ ಜಾಗ ನೋಡಿದ್ವು. ಜಾಗ ನೋಡಿ ನಾವು ಮರಾಕೊಡಿ ಹಿರಿಯರಿಗೆ ಹೇಳಿದ್ವು, ನೋಡಿ ನಮಗ್ ನೀರ್ಲಕೊಡಿಯಾಗ ಅನಿವಾರ್ಯ ಆಗೈತಿ, ನೀವು ರೋಡ್ ಕೇಳ್ತಂದ್ರ ಅದನ್ನ ಡಾಂಬ್ರಿ ಮಾಡಿಸ್ಕೊಡ್ತೀವಿ, ಒಟ್ ಏನಾರು ಮಾಡಿ ನಮಗೆ ಇಲ್ಲಿ ಆಡ್ಸಕ್ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ನಾವು ನಮ್ಮ ನೀಲಕೋಡಿ ಗ್ರಾಮದ ಯುವಕರು ನಾವೆಲ್ಲ ವಿನಂತಿ ಮಾಡ್ಕೊಂಡಾಗ ಈ ನಮ್ಮ ಮರಾಕೊಡಿ ಗ್ರಾಮದಾಗ ಇರ್ತಕ್ಕಂತ ಎಲ್ಲ ಹಿರಿಯರು ಏತಮ್ಮ ನೋಡು, ನೀಲಕೋಡಿ ಅಂದ್ರ ಬ್ಯಾರೆ ಅಲ್ಲ, ಮರಾಕೊಡಿ ಅಂದ್ರ ಬ್ಯಾರೆ ಅಲ್ಲ, ಏನೋ ನಿಮ್ಗೆ ಅನಾನುಕೂಲ ಆಗೈತಿ, ಇಲ್ಲಿ ಬಂದ್ ಆಡಿಸ್ತೀರಿ ಅಂದ್ರೆ ರೋಡ್ ಕೆಡ್ಲಿ, ತೆಗ್ ಬೀಳ್ಲಿ, ಅದು ಹರಿಲಿ, ಏನೋ ಮಾಡ್ಲಿ, ಒಟ್ಟ ನೀವೇನೈತೆ ಅಂದ್ರ ಈ ಟ್ರ್ಯಾಕ್ಟರ್ ಸ್ಪರ್ಧೆ ಆಡಿಸ್ರಿ ಅಂತೇಳಿ ಪಾಪ ಅವ್ರೆಲ್ಲ ನಮ್ಮ ಊರ್ ಮಂದಿಗೆ ಯಾರೋ ಒಬ್ರು ತಕರಾರು ಮಾಡ್ಕೊಂಡಾಗ ನಾವೆಲ್ಲ ಹೇಳ್ಕೋತೀವಿ ಅಂತೇಳಿ ಇವತ್ತು ನಮಗ್ ಬಹಳ ಅವ್ರ ಮರಾಕೊಡಿ ಎಲ್ಲಾ ಗ್ರಾಮಸ್ಥರು ನಮಗ್ ಸಹಕಾರ ಮಾಡ್ಯಾರು. ಅವರಿಗೂ ಕೂಡ ನಾವು ಸಮಸ್ತ ನೀಲಕೋಡಿ ಗ್ರಾಮಸ್ಥರ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈಗ ಅದೇ ರೀತಿಯಾಗಿ ಏನಾಗೈತಪ್ಪ ಅಂತಂದ್ರೆ ಎರಡು ಗಾಡಿಯವ್ರ ನಮಗ ಬೇಜಾರ್ ಹಾಕಿರ್ಕಿಲ್ಲ ವಕೀಲ. ಬೇಜಾರ್ ಯಾಕಾತಂದ್ರ ಗಾಡಿಯವ್ರ ಮಾತಾಡ್ಯಾರ ಅಂದ ಬಳಕ ಬೇಜಾರಾಗೈತಿ. ಪ್ರೇಕ್ಷಕರು ಮಾತಾಡಿಲ್ಲ ಇದನ್ನ. ಪ್ರೇಕ್ಷಕರು ಮಾತಾಡ್ರಂದ್ರ ನೋಡೋರ ಹೌದಪ್ಪ ಅಂತ ಅನ್ಬೋದು. ಗಾಡಿಯವ್ರ ಯಾವತ್ತು ಒಂದು ಕಮಿಟಿ ಬಗ್ಗೆ ಮಾತಾಡ್ಬೇಕಾರ 100 ಸಲ ಆಲೋಚನೆ ಮಾಡ್ಬೇಕು. ಯಾಕೆ ಆಲೋಚನೆ? ನಿಮ್ ಮ್ಯಾಲ ಪ್ರೀತಿಯಿಂದ ನಾವು ಕರೆಸಿರ್ತೀವಿ. ಪ್ರೇಕ್ಷಕರು ಏನೈತಿ ನೋಡ್ತಿರ್ತಾರ, ಹೌದು ಅವ್ರು ಮಾತಾಡ್ರಿ ಏನೋ ನಡಿತೈತಿ. ಗಾಡಿ ಅವ್ರ ಲೈವ್ ಬಂದ ಬೇರೂರಾಗ ನೀರ್ಲುಕುಡಿ ಹೆಸರು ತಗೊಂಡ, ಯಾಕಂದ್ರೆ ನೀರ್ಲುಕುಡಿ ಒಂದ್ ಹೆಸರು ಐತಿ. ಗೂಗಲ್ದಾಗ ಸರ್ಚ್ ಮಾಡಿ ನೀರ್ಲುಕುಡಿ ಅಂತ ಬರ್ತೈತಿ. ಈಗ ಗೂಗಲ್ದಾಗ ಸರ್ಚ್ ಮಾಡ್ರಿ ನಾವು ಎಲ್ಲೈತಿ ಅಂದ್ರ, ಯಾಕತ್ತಂದ್ರ ನೀರ್ಲುಕುಡಿ ಒಂದು ದಾನದಲ್ಲಿ, ಧರ್ಮದಲ್ಲಿ, ನಿಷ್ಠೆಯಲ್ಲಿ ಒಂದು ಏನಪ್ಪಾ ನಿಸ್ವಾರ್ಥ ಸೇವೆಯಲ್ಲಿ ಆಗಿರ್ಬೋದು, ಒಂದು ಹೆಸರು ಐತಿ ನಮ್ಮದ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನ ನಾವ್ ಏನ್ ಮಾಡಿದ್ವಿ ಅಂತಂದ್ರ, ನೀರ್ಲು ಕುಡಿಯಾಗ 3 ಕಣ ಬದಲಾದ್ರೂ ಕೂಡ ಇಲ್ಲಿ ನಾವ ಇಟ್ಟಿದೀವಿ. 3 ಕಣ ಬದಲಾದ್ರು ಆ ರೊಕ್ಕ ನೀರ್ಲು ಕುಡಿ ಮಂದಿ ಮಾತಾಡ್ತಿರಲ್ಲಿ, ಏ ಆ ರೊಕ್ಕ ಆ ಗಾಡಿಯವ್ರ ರೊಕ್ಕ ಕರ್ಸಿ ಕರ್ಸಿ ಅದಕ್ಕೆ ಕೊಡ್ರಿ. 11 ಗಾಡಿ ಗಾಡಿ ಆಗೋದಾವ, ಅವ್ರ ಗಾಡಿಗೆ 5,000 ರೂಪಾಯಿ ಕೊಡ್ತಿರೋ, 10,000 ರೂಪಾಯಿ ಕೊಡ್ತಿರೋ, ಕರ್ಸಿ ಆದ್ರೂ ಕೊಡ್ರಿ ಅಂತ ಹೇಳ್ತೀರ. ಯಾಕಂದ್ರ ನೀರ್ಲು ಕುಡಿ ಹಿರಿಯಾರು ಹಂಗದಾರ, ಅಲ್ಲಿ ನೀರ್ಲು ಕುಡಿ ಯುವಕರು ಹಂಗದಾರ. ಏನಪ್ಪಾ ಒಂದ ದುಂಡಪ್ಪ ಅನ್ನತ್ತು ಯಾರೋ ಒಂದ್ 4 ಮಂದಿನ ಗಾಡಿಯಾರ ಫೋನ್ ಹಚ್ಚಿ ಕೇಳಿದಾಗ ಇಲ್ಲ ಅನ್ನೋದನ್ನ ಮಾತಾಡೋದ್ನಾಗ, ಯಾಕಂದ್ರ ಅಲ್ಲಿ ಏನ್ ಘಟನೆ ಆಗಿತ್ತು ಅನ್ನೋದು ಗಾಡಿಯಾರ 6,000 ಮಾತ್ರ ಗೊತ್ತೈತಿ. ಅಲ್ಲಿ ನಮ್ಮ ರಸ್ತೆಯಾಗಿರ್ಬೋದು, ಅನಾನುಕೂಲ ಆಗಿರ್ಬೋದು, ತಮ್ಮ ಕಡೆನೂ ಒಂದಿಟ್ಟು ತಪ್ಪು ಇತ್ತು, ಎಲ್ಲಾ ಕಡೆ ಇತ್ತು. ಆ ಕಾರಣಕ್ಕೊಂದ್ ಸ್ವಲ್ಪ ಆಗಿರ್ತೈತಿ. ಅದನ್ನ ನಾ ಬಿಂಬಿಸೋದ್ರಿಂದ ಅರ್ಥ ಆಗಿಲ್ಲ. ನೀವು ಬಂದ ಒಂದಿಬ್ರು ಯಾರು ಬಂದ ಮಾತಾಡಿಕಿಸಿಂದ ಹೋಗಿದ್ರಿ ಅಂದ್ರ ಏನಾರು ಒಂದು ನಾವು ಚರ್ಚೆ ಆಕತ್ತ. ಅದನ್ನ YouTube ದಾಗ ಬಿಟ್ಟ, ಸೋಷಿಯಲ್ ಮೀಡಿಯಾದಾಗ ಬಿಟ್ಟ, ಹಂಗ ದಯಮಾಡಿ ಆಟಗಾರ ಇನ್ನೂ ನಾ ಮುಂದಿನ ವರ್ಷ ನಿಮಗ್ ಬೆಡ್ ಹಾಕಿ ಹಿಡಿದ್ರೆ ಬೆಡ್ ಹಾಕಿ ಇಡ್ತೀವಿ ನೀರ್ಲ ಕುಡಿಯಾಗ.
ಹಾಕಿ ಅಂದ್ರ ಇದನ್ನ ಮಾತ್ರ ಬೆಡ್ ಹಾಕಿ ಇಡ್ತೇವ್ರಿ, ಮಾತು ಕೊಡ್ತೀವಿ. ಬೆಡ್ ಹಾಕಿ ತಿಂಡಿನ ಆಟ ಆಡಿಸ್ತೀವಿ ನಾವು. ಅದಕ್ಕ ನಮ್ಮ ನೀರ್ಲ ಕುಡಿ ಹೆಸರನ್ನ ದಯಮಾಡಿ ಇನ್ನೊಂದ್ಸಲ ಮಾತಾಡ್ರಿ, ನೀರ್ಲ ಕುಡಿ ಹೆಸರನ್ನ ತೆಗಿಯಾಕ ಹೋಗ್ಬೇಡ್ರಿ. ನೀರ್ಲ ಕುಡಿ ಬಹಳ ಒಳ್ಳೆ ಹೆಸರೈತಿ. ಆ ನೀರ್ಲ ಕುಡಿಯಲ್ಲಿ ಅಂತ ಎಂದೂ ಎಲ್ಲೂ ಆಗಿಲ್ಲ. ನೀವು ಬೆಡ್ ಹಾಕಿಡೋದು ಮನಸ್ಸು ಮಾಡಿದ್ರ ನೀರ್ಲ ಕುಡಿ ಮಂದಿ ಬರೀ 5-5 ಸಾವಿರ ರೂಪಾಯಿ ಮನೆ ಕೊಟ್ರ 10 ಲಕ್ಷ ರೂಪಾಯಿ ರೊಕ್ಕ ಕೊಡ್ತೈತಿ ನೀರ್ಲ ಕುಡಿ ಅಂದ್ರೆ.
ಅಡಿಯ.
ಅದಕ್ಕೆ ಏನತ್ಲೆ ಮೊದ್ಲೇದ ಏನತ್ಲೆ ಒಂದೊಂದು ಲಕ್ಷ ರೂಪಾಯಿ ಮನೆ ಇರ್ಬೋದು, 50,000 ಇರ್ಬೋದು ಮನಸ್ಸು ಮಾಡ್ರೆ. ಆ ಕಾರಣ ದಯಮಾಡಿ ಹೇಳ್ತೀನಿ ನಿಮ್ಗೊಂದು ಮಾತ, ಗಾಡಿಯನ್ನು ಪ್ರಾರಂಭ ಮಾಡ್ರಿ. ನೀರ್ಲ ಕುಡಿ ಹೆಸರು ಬಹಳ ಚಂದ ಐತಿ, ಆ ಹೆಸರನ್ನು ಉಳಿಸ್ಕೊಂಡು ಹೋಗುವ, ನೀವು ಉಳಿಸಿ ನಮ್ಮ ಹೆಸರನ್ನ. ಧನ್ಯವಾದ.
Final final match.